ಲಾಸ್ಟ್ದಾಗಿ ಕೊನೆಯದಾಗಿ building very nice, very nice pose. Hi, hello, ನಮಸ್ಕಾರ, welcome back to new video. ಹೊಸದೊಂದು ವಿಡಿಯೋ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಸುರೇಶ್ ಗೌಡ ಅಂತ. ನಾನು ಈಗ ದುಬೈಯಲ್ಲಿದ್ದೀನಿ. ದುಬೈಯಲ್ಲಿ ಇದ್ದೀನಿ ಅಂತ ಹೇಳ್ಕೊಂಡು ನೀವು ದೊಡ್ಡ ದೊಡ್ಡ ಬಿಲ್ಡಿಂಗನ್ನು ತೋರಿಸೋದು ಬಿಟ್ಟು ಏನಪ್ಪ ಇವನು ತೋಟ ತೋರಿಸ್ತಾ ಇದ್ದಾನೆ ಅಂದ್ಕೊಂಡಿದ್ದೀರಾ? ಬನ್ನಿ, ಇದು ತೋಟ ದುಬೈಯಲ್ಲಿದೆ. ತೋಟ ಅಲ್ಲ, ಇದು ಸಮುದ್ರ ಪಕ್ಕದಲ್ಲಿ ಇರುವಂಥ ಪಾರ್ಕಲ್ಲಿ ತೆಂಗಿನ ಮರನ ಬೆಳೆಸಿದ್ದಾರೆ ಕಷ್ಟಪಟ್ಟು. ಚಲೋ, ನೈಸ್ ಪಾರ್ಕ್. ಪಾರ್ಕ್ ಹೇಗಿದೆ, ಕ್ಲೀನಿಂಗ್ ಹೇಗಿದೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ. ಬಾಯ್ ಬಾಯ್ ಸೂರ್ಯ, ಬಾಯ್ ಬಾಯ್. ನೋಡಿ ಅಂತೆ ಕ್ಲೀನಿಂಗ್ ನೋಡಿ ಹೇಗಿದೆ. ಈಗ ಜನ ತುಂಬ ಕಮ್ಮಿ ಇದ್ದಾರೆ, ಯಾಕೆಂದರೆ ಇನ್ನು ಮೇಲೆ ಬರಬೇಕಷ್ಟೇ. ಇಲ್ಲಿ ರಾತ್ರಿ ಬೆಳಗ್ಗೆ ಆಗ್ತದೆ, ಬೆಳಗ್ಗೆ ರಾತ್ರಿ ಆಗ್ತದೆ ಇಲ್ಲಿ. ಈ ಪಾರ್ಕು ಸಮುದ್ರದ ದಡಿಯಲ್ಲಿ ಆ ಕಡೆ ಒಂದು 8 ಕಿಲೋಮೀಟ್ರು, ಈ ಕಡೆ ಒಂದು 8 ಕಿಲೋಮೀಟ್ರು, ಅಷ್ಟು ಉದ್ದಕ್ಕೂ ಕೂಡ ಪಾರ್ಕನ್ನು ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕ್ಲೀನ್ ಕೂಡ ಇದೆ. ಮತ್ತು ಅಲ್ಲಿ ಅಲ್ಲಿ ಗ್ರೀನ್ ಗ್ರೀನ್ ಮರಗಳಿಗೆ ಇದು ಇಲ್ಲೇ ಸಿಗೋದು ದುಬೈಯಲ್ಲಿ, ಮತ್ತೆಲ್ಲಿ ಸಿಗೋದಿಲ್ಲ. ಮತ್ತೆಲ್ಲಿ ಸಿಕ್ಕರೂ ಕೂಡ ಅದು ಒರಿಜಿನಲ್ ಆಗಿರೋದಿಲ್ಲ. ಸೊ ಇವತ್ತು ನಾನು ಸಮುದ್ರ, ಅರಬ್ಬಿ ಸಮುದ್ರ ನೋಡಲಿಕ್ಕೆ ಬಂದಿದ್ದೀನಿ. ನಾವು ಕೂಡ ಸ್ಕೂಲಲ್ಲಿ ಕೇಳಿದ್ವಿ ಅರಬ್ಬಿ ಸಮುದ್ರ ಅರಬ್ಬಿ ಸಮುದ್ರ ಅಂತ. ಅದೇ ಅರಬ್ಬಿ ಸಮುದ್ರನ ಇವತ್ತು ನಾನು ನೋಡಲಿಕ್ಕೆ ಬಂದಿದ್ದೀನಿ. ನೀವು ಬನ್ನಿ ನನ್ನ ಜೊತೆ ಅರಬ್ಬಿ ಸಮುದ್ರದ ನೋಡಿಕೊಂಡು, ಹಾಗೆ ಸುತ್ತಮುತ್ತ ಇರೋ ಸಿಟಿ ಮತ್ತು ಬಿಲ್ಡಿಂಗು ಮತ್ತು ಪಾರ್ಕು ಹೇಗಿದೆ ಏನಿಲ್ಲ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೂಡ ಕಮೆಂಟ್ ಕೂಡ ಮಾಡಿ. ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಕೂಡ ಮಾಡ್ತೀನಿ. ಮತ್ತು ಹಾಗೆ ಕೂಡ ತುಂಬ ಜನ ವಿಡಿಯೋ ನೋಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಬಿಟ್ಟಿದ್ದೀರಾ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಿದ್ದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮುಂದೆ ವಿಡಿಯೋನ ನೋಡ್ತಾ ಇರಿ, ಹೊಸ ಹೊಸ ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಬನ್ನಿ ಈ ಪಾರ್ಕನ್ನು ಎಕ್ಸ್ಪ್ಲೋರ್ ಮಾಡೋಣ, ಮುಂದೆ ಹೋಗಿ ನೋಡ್ಕೊಂಬರೋಣ. ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇಲ್ಲಿ, ಹಗಲಲ್ಲಿ ಹೊರಗಡೆ ಬರೋಕ್ಕಾಗಲ್ಲ ನಡ್ಕೊಂಡು, ಗಾಡಿ ಇದ್ದರೆ ಮಾತ್ರ ಇಲ್ಲಿ ಹೊರಗಡೆ ಬರ್ಬೋದು. ಮತ್ತು ನಾನು ಈಗ ನೋಡಿ ಸಂಜೆ 6 ಗಂಟೆ ಆಗಿದೆ, ಸೂರ್ಯ ಮುಳುಗ್ತಾ ಇದ್ದಾನೆ. ಆದರೂ ಕೂಡ ಸಿಕ್ಕಾಪಟ್ಟೆ ಬೆವರು, ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ ಇಲ್ಲಿ. It's okay, ನಿಮಗೋಸ್ಕರ ನಾನು ತೋರಿಸ್ಲಿಕ್ಕೆ ಬಂದಿದ್ದೀನಿ ಅರಬ್ಬಿ ಸಮುದ್ರ. ಸಮುದ್ರ ದಡಿಯಲ್ಲಿ ಹೇಗೆ ಕಟ್ಟಿದ್ದಾರೆ ಇವರು, ಒಂದು ಜನಗಳಿಗೆ ಸ್ಪೆಷಾಲಿಟಿ ಏನೆಲ್ಲ ಇದೆ, ಕೆಫೆ ಇದೆ, ಮತ್ತು ಒಂಥರ ಬೀಚ್ ಥರನೇ, ಆದರೆ ಬೀಚ್ ಅದರಲ್ಲಿ ಸ್ನಾನ ಮಾಡಲಿಕ್ಕೆಲ್ಲ ಇಲ್ಲಿ ಅವಕಾಶ ಇಲ್ಲ, ಅದು ಕೂಡ ಬೇರೆ ಪ್ಲೇಸಲ್ಲಿ ಮಾಡಿದ್ದಾರೆ. ಇಲ್ಲಿ ಜಸ್ಟ್ ಒಂದು ಹಾಗೆ ಟೂರಿಸ್ಟ್ ಪ್ಲೇಸ್ ಥರ ಮಾಡಿದ್ದಾರೆ. ಬನ್ನಿ ನಾವು ನೋಡ್ಕೊಂಡು ಬರೋಣ, let's go. ನಾವು ಸ್ಕೂಲಲ್ಲಿರುವಾಗ ಓದಿದ್ವಿ ಅರಬ್ಬಿ ಸಮುದ್ರದ ಬಗ್ಗೆ. ಸೊ ಇವತ್ತು ಅರಬ್ಬಿ ಸಮುದ್ರ ನೋಡೋ ಭಾಗ್ಯ ನನಗೆ ಸಿಕ್ಕಿದೆ, ನಿಮಗೂ ತೋರಿಸ್ತೀನಿ, ಬನ್ನಿ ನೋಡಿ ಅಂತೆ. ಇದೇ ನಮಗೆ ಅಲ್ಲಿಂದ ಬಂದಿರುವಂಥ ಅರಬ್ಬಿ ಸಮುದ್ರ, ಇದು ಅರಬ್ ದೇಶದಲ್ಲಿ ಇರೋದಂತ ಈಗ ಗೊತ್ತಾಯಿತು ಅರಬ್ಬಿ ಸಮುದ್ರ ಏನು ಅಂತ. ನೀವು ಓದಿದರೆ ಕಮೆಂಟ್ ಮಾಡಿ ಹೇಳಿ, ಅರಬ್ಬಿ ಸಮುದ್ರದ ಬಗ್ಗೆ ಓದಿದರೆ ನೀವು ಕಮೆಂಟ್ ಮಾಡಿ ಹೇಳಿ. ನೋಡಿ, ಸಮುದ್ರದ ದಂಡೆಯಲ್ಲಿ ನಿಂತ್ಕೊಂಡು ಒಂದು ವ್ಯೂ ತಗೊಳ್ಳಿಕ್ಕೋಸ್ಕರ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಗೌರ್ಮೆಂಟ್ನವರು. Wow, S. ಇದು ನೋಡಿ ನೀರು ಮಿಷನ್. ಇಲ್ಲಿ ಕಾಯಿನ್ ಹಾಕಿದರೆ, ಕಾಯಿನ್ ಹಾಕಲಿಕ್ಕೆ ಕಾಯಿನ್ ಅಥವಾ ಕಾರ್ಡ್ ಕೂಡ ಹಾಕಿದರೆ ಇಲ್ಲಿ ಒಂದು ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮತ್ತು ನೀರು ಇಟ್ಟಿದ್ದಾರೆ. ಎಸ್, ಇದು ಒಂದು ಒಳ್ಳೆಯದು ಮಾಡಿದ್ದಾರೆ ಇಲ್ಲಿ. ಕಾರ್ಡ್ ಅಥವಾ ಕಾಯಿನ್ಸ್ ಹಾಕಿದರೆ ನೀರು ಬರ್ತದೆ ಇಲ್ಲಿ ಕೆಳಗೆ, ಇಲ್ಲಿ ನೀರು ಬರ್ತದೆ. Very good. ಏರ್ಪೋರ್ಟಲ್ಲಿ ನೋಡಿದ್ದೆ, ಪಾರ್ಕಲ್ಲಿ ಕೂಡ ಇಟ್ಟಿದ್ದಾರೆ ನೋಡಿ ಎಷ್ಟು ಸ್ಪೆಷಾಲಿಟಿ ಇದೆ ಅಂತ. Very good. ಈಗ ಜನ ತುಂಬ ಕಮ್ಮಿ ಇದ್ದಾರೆ, ಯಾಕೆಂದರೆ ಇನ್ನು ಮೇಲೆ ಬರಬೇಕಷ್ಟೇ. ಇಲ್ಲಿ ರಾತ್ರಿ ಬೆಳಗ್ಗೆ ಆಗ್ತದೆ, ಬೆಳಗ್ಗೆ ರಾತ್ರಿ ಆಗ್ತದೆ ಇಲ್ಲಿ, ಹಾಗೆ ಉಲ್ಟಾ. ಯಾಕಂದರೆ ಸಿಕ್ಕಾಪಟ್ಟೆ ಸೆಕೆ ಅಲ್ವಾ, ಬಿಸಿಲು ಸೆಕೆ ಬಿಸಿಲಿರುತ್ತೆ. ಸೊ ಹಾಗೆ ಯಾರು ಬೆಳಗ್ಗೆ ಸೂರ್ಯ ಮುಳುಗೋವರೆಗೂ ಹೊರಗೆ ಬರೋದಿಲ್ಲ. ಹಾಗೆ ಲೈಟ್ ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು. ಬನ್ನಿ ನೋಡೋಣ, ಸಮುದ್ರದ ಒಳಗೆ ಹೋಗೋಣ. ಸಮುದ್ರದ ಒಳಗೆ ಸನ್ಸೆಟ್. ಹಾಗೆ ಜನಗಳು ಬಂದು ಸ್ವಲ್ಪ ಎಂಜಾಯ್ ಮಾಡಿ ಹೋಗ್ತಾರೆ ಇಲ್ಲಿ. ಅರೆ ಯಾರ್, ಬೋಟ್ ರೈಡಿಂಗ್ ಕೂಡ ಇದೆ. ವಾವ್, ಬನ್ನಿ, ರೈಡಿಂಗ್ ಇದೆ ನೋಡೋಣ. ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಗೊತ್ತಿಲ್ಲ. ಬೋಟ್ ರೈಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಓಯ್, ಹಾಯ್ ಹಾಯ್ ಹಾಯ್. ಸಿಕ್ಕಾಪಟ್ಟೆ ಸೆಕೆ ಗುರು, ನಡ್ಕೊಂಡು ನಡ್ಕೊಂಡೆಲ್ಲ ಸುಸ್ತಾಗ್ಬಿಡುತ್ತೆ. ಸ್ವಲ್ಪ ಮಳೆಗಿಳೆ ಬಂದಿದ್ರೆ ತಂಪಾಗಿರ್ತೈತೆ ಅಲ್ಲ, ಮಳೆ ಬರೋಲ್ಲ ಇಲ್ಲಿ. ಕೂಡ ಬರ್ತಾ ಉಂಟಲ್ಲಿ. No no.
ನೋಡಿ, ಕುತ್ಕೊಳ್ಳಿಕ್ಕೆ ಸಿಮೆಂಟಲ್ಲಿ ಮಾಡಿದ್ದಾರೆ. ಅಲ್ಲಿ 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 ಸಂಜೆ ಕುತ್ಕೊಂಡು ಎಂಜಾಯ್ ಮಾಡ್ತಾರೆ ಇಲ್ಲಿ ಜನಗಳು. ನೋಡಿ, ಖರ್ಜೂರ ಬಿಟ್ಟಿದೆ ಅಷ್ಟು ಮೇಲೆ. ವಾವ್. ಮಳೆ ಬಂದಿದ್ರೆ ತಂಪಾದ ಗಾಳಿ ಬರ್ತಿತ್ತು. ಸಮುದ್ರದ ಇದ್ರೂ ಕೂಡ ತುಂಬ ಹೀಟ್ ಗಾಳಿ ಬರ್ತದೆ, ಹಾಟ್ ಗಾಳಿ. ಗಾಡಿ ನೋಡಿ ಹಿಂದ್ಗಡೆ ಎಷ್ಟಿದೆ ಅಂತ. ಗಾಡಿಗಳಲ್ಲಿ ಬಂದಿರ್ತಾರೆ ಫ್ಯಾಮಿಲಿ. ಸೊ ಚೂರು ಗಾಳಿ ಇಲ್ಲ ಗುರು ಸಮುದ್ರ ಪಕ್ಕದಲ್ಲಿ, ಆದರೆ ಸ್ವಲ್ಪ ತಂಪು ಇರಬೇಕಲ್ವ, ಇಲ್ಲಿ ಅದು ಕೂಡ ಇಲ್ಲ. ಸಿಕ್ಕಾಪಟ್ಟೆ ಹೀಟ್ ಗಾಳಿ ಬರ್ತಾ ಇದೆ. ಇಲ್ಲಿ ಮಕ್ಕಳಿಗೆ ಏನೋ ಮಾಡಿದ್ದಾರೆ ಆಟ ಆಡಲಿಕ್ಕೆಲ್ಲ. ಮಕ್ಕಳಿಗೆ ಸ್ಪೆಷಾಲಿಟಿ ಜಾಸ್ತಿ ಅಲ್ಲ, ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಲ್ಲಿ. ಹಾಯ್, ಎಷ್ಟು ಚೆಂದ ಕಾಣ್ತದೆ ಸನ್ಸೆಟ್ ಈಗ, ನೋಡೋಣ ಬನ್ನಿ. ಜಸ್ಟ್ ವಾವ್, ಸಮುದ್ರದ ಪಕ್ಕದಲ್ಲಿ ಕುತ್ಕೊಂಡು ಒಳ್ಳೆ ವ್ಯೂ ನಾವು ಎಂಜಾಯ್ ಮಾಡ್ಬೋದು ಇಲ್ಲಿ. ವಾವ್. ಇಲ್ಲಿ ಕೂಡ ಸ್ನ್ಯಾಕ್ಸ್ ಗಾಡಿ ಇದೆ ನೋಡಿ, ಟೆಂಪ್ರರಿ, ಎಲ್ಲಿ ಬೇಕಾದರೂ ತೊಗೊಂಡೋಗಿ ನಿಲ್ಲಿಸ್ಬೋದು. ಜಸ್ಟ್ ಎಸ್ ನೋಡಿ ಅಂತೆ, ದೊಡ್ಡ ಬಿಲ್ಡಿಂಗ್ ಪಕ್ಕದಲ್ಲಿ, ವೆರಿ ನೈಸ್. ಬನ್ನಿ, ಮೆಕ್ಡೋಲ್ ಕೆಫೆ ಇದೆ ನೋಡಿ ಅಂತೆ. ಇಲ್ಲಿ ಕೂಡ ಮೆಕ್ಡೋಲ್ ಕೆಫೆ ಇರಬೇಕಾದ್ರೆ ಎಷ್ಟು ಕಾಸ್ಟ್ಲಿ ಜನ ಬರ್ಬೋದು ಇಲ್ಲಿ, ಯೋಚನೆ ಮಾಡಿ. ಇಲ್ಲಿ ಕೂಡ ಜ್ಯೂಸ್ ವಾಟರ್ ನ್ಯೂ ಅದು ಮಿಷನ್ ಇದೆ. ಮೆಕ್ಡೋಲ್ ಕೆಫೆ ನೋಡಿ. ಹಾಗೆ ಹೋದರೆ 5-6 ಕಿಲೋಮೀಟ್ರ್ ದೂರ ಇದೆ ಅಂತೆ. ಅಷ್ಟು ಕಿಲೋಮೀಟ್ರ್ ಯಾರು ನಡೀತಾರೆ ಅಲ್ವಾ? ಹಾಗೆ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹೋಗ್ಬೇಕಷ್ಟೇ. ಅಲ್ಲಿ ಕೂಡ ಇಲ್ಲಿ ಕೂಡ ನೋಡ್ಕೊಂಡು ಹೋಗೋಣ ಬನ್ನಿ.
ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ. ಕ್ರೀಮ್ ಎಲ್ಲ ಸಿಗ್ತದೆ. ಯಾರಿಗೆ ಬೇಕು ಐಸ್ ಕ್ರೀಮು?
ಈ ಮುಂದ್ಗಡೆ ಬಿಲ್ಡಿಂಗ್ ಕಾಣ್ತಾ ಇರೋದು ಅದು ಕೆಫೆ. ಮೇಲ್ಗಡೆ ಕುತ್ಕೊಂಡು ಕೂಡ ನಾವು ಎಂಜಾಯ್ ಮಾಡ್ಬೋದು. ಮೇಲ್ಗಡೆ ಕೂತ್ಕೊಳ್ಳಿಕ್ಕೆ ಟೇಬಲ್ಸ್ ಎಲ್ಲ ಇದೆ. ಕಪಲ್ಸ್ ಎಲ್ಲ ಕೂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ತಾರೆ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಸನ್ಸೆಟ್ ಆಗ್ತಾ ಇದೆ, ಬನ್ನಿ ಸನ್ಸೆಟ್ ಆಗಿ ಒಂದು ಜಸ್ಟ್ ವ್ಯೂ ನೋಡ್ಕೊಂಡು ಬರೋಣ. ಹಾಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಿ ಜಾಬ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ನಾನು ಖಂಡಿತವಾಗಿ ಜಾಬ್ ಬಗ್ಗೆ ವಿಡಿಯೋ ಮಾಡಿ ನಿಮಗೆ ತಿಳಿಸೇ ತಿಳಿಸ್ತೀನಿ. ಹೇಗೆ ಜಾಬನ್ನು ನಾವು ಇಲ್ಲಿ ಪಡ್ಕೋಬೋದು, ಎಷ್ಟು ಖರ್ಚಾಗುತ್ತೆ ಅದನ್ನೆಲ್ಲ ನಾನು ನಿಮಗೆ ತಿಳಿಸೇ ತಿಳಿಸ್ತೀನಿ. ಬನ್ನಿ ಒಂದು ವ್ಯೂ ನೋಡ್ಕೊಂಬರೋಣ. ಎಲ್ಲ ಕಪಲ್ಸ್ ಫ್ಯಾಮಿಲೀಸ್ ಎಲ್ಲ ಬಂದಿದ್ದಾರೆ. ಡೈಲಿ ಹೀಗೆ ಇರ್ತದೆ ನೋಡಿ. ಸಮುದ್ರ ಪಕ್ಕದಲ್ಲಿ ಇಷ್ಟೊಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದರೆ ಎಷ್ಟು ಧೈರ್ಯ ಇರಬೇಕು ಅವರಿಗೆ. ನಮಗೆ ಒಂದು ಸಣ್ಣ ಕೆರೆ ಪಕ್ಕದಲ್ಲಿ ಮನೆ ಕಟ್ಟಲಿಕ್ಕೆ ಭಯ ಆಗುತ್ತೆ. ಇಲ್ಲಿ ಕ್ಯಾಮ್ರಾ ನೋಡಿದರೆ ಕೆಲವರು ತುಂಬ ಕೋಪ ಮಾಡ್ಕೊಳ್ತಾರೆ, ಕೆಲವರು ಸ್ವಲ್ಪ ಫ್ರೆಂಡ್ಲಿ ಆಗಿದ್ದಾರೆ. ಹಾಗಾಗಿ ನಾವು ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ, ಆದರೂ ಮಾಡ್ತಾಯಿದ್ದೀನಿ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ತಡ ನೋಡಿ, ಅರೇಬಿಯನ್ಸ್ ಎಲ್ಲ ವೈಟ್ ಡ್ರೆಸ್ ಹಾಕೊಂಡು ಹೇಗೆ ಅಡ್ಡಾಡ್ತಾ ಇದ್ದಾರೆ, ತಲೆಗೆ ತೋಪ್ ಹಾಕೊಂಡು ಹೀಗೆ.
ಮೀನು ಸಿಗ್ತದೆ ನೋಡು.
ವಾವ್, ಜಸ್ಟ್ ನೋಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣ್ತಾ ಇದೆ ಪಕ್ಕದಲ್ಲಿ. ಇಷ್ಟೊಂದು ಸ್ಪೆಷಾಲಿಟಿ ಮಾಡಿದ್ದಾರೆ ಇಲ್ಲಿ, ನೈಸ್ ಅಂತ ಅನಿಸುತ್ತೆ.
Yes, very nice pose. Yes. Cafe ನೋಡಿ ಅಂತ ಎಷ್ಟು ಚಂದ ಮಾಡಿದ್ದಾರೆ.
ಇಲ್ಲಿ ನೋಡಲಿಕ್ಕೆ ಚಂದ ಮಾಡಿ ಕಟ್ಟಿದ್ದಾರೆ, ಚೆನ್ನಾಗಿದೆ. ಜನ ಸಾಯಂಕಾಲ ಆಗುವಾಗ ತುಂಬ ಬರ್ತಾ ಇದ್ದಾರೆ. ಅಷ್ಟರೊಳಗೆ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ನೋಡ್ಕೊಳ್ಳಿ ಹೇಗಿದೆ ಅಂತ ಸೀನ್.
ಸಿಕ್ಕಾಪಟ್ಟೆ ಫಾಸ್ಟ್ ಆಗ್ತದೆ ಗುರು. ನೋಡಿ ಅಲ್ಲಲ್ಲಿ ಕಾರ್. ವಾವ್, ಇಲ್ಲಿ ಬೈಕ್ಸ್ ಎಲ್ಲ ಕಮ್ಮಿ ನಿಮಗೆ ನೋಡಿರ್ಬೋದು ನೀವು. ಸುಜುಕಿದವ್ರದ್ದು ಇದು, ಸುಜುಕಿ ಕೆಫೆಗಳೆಲ್ಲ ನೋಡಿ ಅಂತೆ.
ಇದೆಲ್ಲ ಜನಗಳು ಓಡಾಡಲಿಕ್ಕೆ, ಈ ಕಡೆ ಸೈಕಲ್ ಓಡಾಡಲಿಕ್ಕೆ, ಈ ಕಡೆ ಸೈಕಲ್ ಓಡಾಡಲಿಕ್ಕೆ ಮಾಡಿದ್ದಾರೆ. ಮತ್ತು ಮಕ್ಕಳು ನೋಡಿ ಸೈಕಲ್ ಓಡಿಸ್ತಾ ಇದ್ದಾರೆ. ಸೈಕಲ್ ಓಡಲಿಕ್ಕೆ ಬೇರೆನೇ ಜಾಗ. So beautiful place. ಆದರೆ ಒಂದು ಸಿಕ್ಕಾಪಟ್ಟೆ ಸೆಕೆ ಗುರು. ಪ್ರತಿಯೊಬ್ಬರು ನಡ್ಕೊಂಡು ಹೋದರೆ ಅರ್ಧ 10 ನಿಮಿಷ ಅವ್ರ ಅಂಗಿ ಚಂಡಿ ಆಗ್ತದೆ. ಪೊಲೀಸ್ ಹೋಗ್ತಾ ಇದ್ದಾರೆ, ಬೈಕಲ್ಲಿ ಹೋಗ್ತಾರೆ, ಗಾಡಿಯಲ್ಲಿ ಹೋಗ್ತಾರೆ. ತೆಂಗಿನ ಮರ ಇವ್ರು ಯಾಕೋ ತೆಂಗಿನ ಮರ ಅಂದರೆ ಎದುರುಗಡೆ ಬಿಲ್ಡಿಂಗ್ ಕಾಣ್ತಾ ಇದೆ. ಎಷ್ಟು ದೂರ ಹೋದರೂ ಆ ಬಿಲ್ಡಿಂಗ್ ಕಾಣ್ತಾನೆ ಇರ್ತದೆ. ದುಬೈಯಲ್ಲಿ ಬುರ್ಜ್ ಖಲೀಫಾ ಇದೆಯಲ್ಲ, ಅದೇ ಥರ ಇಲ್ಲಿ ಇದು ಹೈಯೆಸ್ಟ್ ಬಿಲ್ಡಿಂಗ್ ಅಂತ ಕಾಣ್ತದೆ. ಅಷ್ಟು ದೊಡ್ಡದೇನಿಲ್ಲ ಅದರಷ್ಟು, ಓಕೆ, ಸಣ್ಣದಿದೆ. ನೈಟ್ ಒಂದು ಈ ಬಿಲ್ಡಿಂಗನ್ನು ನೋಡ್ಕೊಂಬಿಡಿ. ನೋಡ್ಕೊಂಬಿಡಿ ಲಾಸ್ಟ್ದಾಗಿ ಕೊನೆಯದಾಗಿ ಈ building. Very nice, super construction. Hey guys, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ಸಿಟಿ ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ಅದನ್ನು ಕೂಡ ನನಗೆ ತಿಳಿಸಿ. ಯಾಕೆಂದರೆ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಸಿಟಿ ಮತ್ತು ಇಷ್ಟೊಂದು ನೀಟ್ನೆಸ್ ಆಗಿ ಕ್ಲೀನಾಗಿ ಇಟ್ಟಿದ್ದಾರೆ ಅಂತ ಹೇಳಿದರೆ, ಅದು ಕೂಡ ಸಮುದ್ರ ಪಕ್ಕದಲ್ಲಿ ಇಷ್ಟೊಂದು ಧೈರ್ಯ ಮಾಡಿ ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿ ಅಷ್ಟೊಂದು ದೊಡ್ಡ ಪಾರ್ಕ್ ಮಾಡಿ ಅಷ್ಟೊಂದು ಖರ್ಚು ಮಾಡಿದ್ದಾರೆ ಅಂತ ಹೇಳಿದರೆ, ಸೊ ರಿಯಲಿ ಅವರು ಗ್ರೇಟ್ ಅಂತ ಹೇಳ್ಬೋದು. ನೋಡಿ, ಸಿಟಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟೊಂದು ಗಾಡಿ ಓಡಾಡಲಿಕ್ಕೆ ಸ್ಪೇಸಸ್ ಇದೆ, ಮತ್ತು ಲೈಟಿಂಗ್ಸ್ ನೋಡಿ ಹೇಗೆ ಚೆಂದ ಕಾಣ್ತಾ ಇದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮನ್ನ ಕೇಳ್ತಾ ಇದ್ದೀನಿ. ನೋಡಿ ಗಲ್ಫ್ ಕಂಟ್ರಿಗಳು ಹೇಗಿರುತ್ತೆ ಇಲ್ಲಿ ಅಂತ. ಸೊ ಭಾಳ ಭಾಳ ಖುಷಿ ಆಯಿತು ನನಗೂ ಕೂಡ ಇಂಥ ಸಿಟಿ ನೋಡಿ. ನೋಡ್ರಿ ಎಷ್ಟು ಕ್ಲೀನಾಗಿದೆ ಅಂತ. ನೋಡಿ ಇಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್, ಲೈಟಿಂಗ್ಸೇ ಸಿಕ್ಕಾಪಟ್ಟೆ ಡಿಸೈನ್ ಇಲ್ಲಿ. ನೋಡಿ ಈ ಲೈಟಿಂಗ್ಸ್ ಎಷ್ಟು ಚೆಂದ ಮಾಡಿದ್ದಾರೆ ಅಂತ. ಅರಮನೆ ಇದ್ದಂಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಅರಮನೆ ಕಾಣ್ತದೆ, ಕಾಣ್ದಂಗೆ ಕಾಣ್ತದೆ. ಸೊ ವಾವ್, ಜಸ್ಟ್ ವಾವ್ ಅಂತಲೇ ಹೇಳ್ಬೋದು. ಇವ್ರು ನೋಡಿ ಈಜಿಪ್ಟ್ನವರು ಡ್ರೈವಿಂಗ್ ಮಾಡ್ತಾರೆ ಇಲ್ಲಿ, ಕಾರ್ ಅದು ಟ್ಯಾಕ್ಸಿ ಓಡಿಸ್ತಾರೆ. ನೋಡ್ರಿ ಗಾಡಿ ನೋಡ್ರಿ ಎಂಥ ದೊಡ್ಡ ದೊಡ್ಡ ಗಾಡಿ, ಸಣ್ಣ ಗಾಡಿ ಇಲ್ಲಿ ಅಂತೂ ಕಾಣೋದೇ ಇಲ್ಲ. ನೋಡಿ ಬಿಲ್ಡಿಂಗ್ ದೊಡ್ಡ ದೊಡ್ಡ ಮಾಲೇ ಇರೋದಿಲ್ಲಿ, ಮಾಲ್ ಬೇರೆ ಏನೂ ಇಲ್ಲ, ದೊಡ್ಡ ದೊಡ್ಡ ಮಾಲ್ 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 ಮಾಲ್.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.